ಏ ಥೂ ಥೂ ಥೂ, ಏನ್ ಮಾಡಕತ್ತಿಲ್ಲ ಮುಂಜಾನೆ?
ಪೂಜೆ ಮಾಡಾಕತ್ತೀನ್ರಿ.
ಏ ನಿಮ್ಮೌನ, ನಾ ಬದುಕಿನಂತ ಪೂಜೆ ಮಾಡಕತ್ತೀಯೋ, ನಾ ಸತ್ತಿನಂತ ನನ್ನ ಹೆಣಕ್ ಪೂಜೆ ಮಾಡಕತ್ತೀಯೋ?
ಹಂಗಲ್ರಿ, ನಮ್ಮ ಅಜ್ಜಿ ಹೇಳ್ಯಾಳ ಗಂಡನ ಪಾದ ಪೂಜೆ ಮಾಡಿದ್ರ ಏಳೇಳು ಜನ್ಮಕ್ಕೂ ನೀವ ನನ್ನ ಗಂಡಾಗ ಬರ್ತೀರಂತ. ಅದಕ್ಕೆ ಪಾದ ಪೂಜೆ ಮಾಡಾಕತ್ತೀನ್ರಿ.
ಆಗ ಹನುಮವ್ವ, ಈ ಒಂದು ಜನ್ಮಕ್ಕೆ ನಿನ್ನ ಕಟ್ಕೊಂಡು ಒದ್ದಾಡಕತ್ತೀನಿ, ಮತ್ತೆ ಏಳೇಳು ಜನ್ಮಕ್ಕೂ ನಿನ್ನ ಹೆಂಡತಿಯಾಗಿ ಬರಕೇನ? ನಡ್ಯಾ ನಿನ್ನ ದುರ್ಗವನ್ ತಂದು ನಡೆ.
<laughs> ಬರ್ತೀನ್ರಿ.
ಯಾವ ಜನ್ಮದಾಗ ಏನು ಪಾಪ ಮಾಡಿನಂತ ಈಕಿ ಹೆಂಡತಿಯಾಗಿ ಸಿಕ್ಳು. ಇವನು ಒಂದು ಫೀಲಿಂಗ್ಸ್ ಇಲ್ಲ, ಒಂದು ಮಾತಿಲ್ಲ, ಒಂದು ಕತಿ ಇಲ್ಲ, ಏನ ಬೈ ಏನ ಮಾಡು, ಬರೀ ಹಲ್ಲು ಕೆಸ್ಕೊಂತಾನೆ ಇರ್ತೈತಿ. ನನ್ನ ಕರ್ಮಪೋ ಯಪ್ಪ, ನನ್ನ ಕರ್ಮ.
ನಿಜ ಹೇಳತೀನಿ ಗೆಳತಿ, ಕಿವಿಗೊಟ್ಟ ಕೇಳ ಗೆಳತಿ.
ರೀ
ಪವಿತ್ರ ನಮ್ಮ ಪ್ರೀತಿ.
ರೀ, ನಿಮ್ಗೊಂದು ಕ್ವಶನ್ ಕೇಳ್ತೀನಿ, ಅದಕ್ಕೆ ಆನ್ಸರ್ ಮಾಡ್ರಿ.
ಏನು?
ಜೀವನ ಸ್ಟಾರ್ಟ್ ಆಗೋದಕ್ಕೂ ಎಂಡ್ ಆಗೋದಕ್ಕೂ ಏನು ವ್ಯತ್ಯಾಸ?
ಜೀವನ ಸ್ಟಾರ್ಟು ಮತ್ತು ಎಂಡು ಸಿಂಪಲ್.
ಹ್ಮ್
ಜೀವನ ಯಾವಾಗ ಸ್ಟಾರ್ಟ್ ಆಕೈತಿ ಅಂದ್ರೆ ನಾವೇನು ಹುಟ್ತೀವಲ್ಲ ಅವಾಗ ನಮ್ಮ ಜೀವನ ಸ್ಟಾರ್ಟ್, ಪ್ರಾರಂಭ.
ಹ್ಮ್ ಹ್ಮ್
ನಮ್ಮ ಜೀವನ ಯಾವಾಗ ಎಂಡ್ ಆಗತ್ತಂದ್ರೆ ನಾವೇನು ಮದುವೆ ಆಕ್ಕಿವಲ್ಲ ಅದೇ ಎಂಡ್, ಮುಕ್ತಾಯ, ರಿಫ್.
ಹ್ಮ್ ಹಾ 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 ಹಾ. ಅಂದ್ರೆ ನಂಗೆ ಮದ್ವೆ ಮಾಡ್ಕೊಂಬಂದಾಗಿನ ನೀ ಸುಖವಾಗಿಲ್ಲ, ಹೌದಿಲ್ಲ? ಅದಕ್ಕೆ ಈಗ ಹೊಟ್ಟೆಗಿನ ಮಾತೆಲ್ಲ ಹೊರಗೆ ಬೀಳತ್ತಾವ. ಏನ್ರಿ, ಏನ ನಾಚಿಕಿ ಮಾನ ಮರ್ದ ಐತಿಲ್ಲ ನಿನಗ? ಹೇಳ್ರಿ, ಹೇಳ.
ತೂ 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 ಹೇಳ್ತೀನಿ ತಡಿ ಮಾರೈತಿ. ನೀ ಯಾವುದೋ ವಿಷಯ ಹೋಗಿ ಎಲ್ಲಿಗೆ ರಾಚಕ್ಕೆ ಹೋಗ್ಬೇಡ. ಯಾವ ವಿಷಯ ಎಲ್ಲಿಗೆ ಲೈಫ್ ಎಂಡ್ ಅಂದ್ರೆ ಅದಕ್ಕೆ ಮದುವೆ ಆದ್ಮೇಲೆ ಮುಗೀತು. ಮನಿ, ಮಕ್ಕಳು, ಹ್ಯಾಂಡ್ರು, ಡ್ಯೂಟಿ, ಇಷ್ಟ ಜೀವನ. ಇದಕ್ಕೆ ಮದುವೆ ಅಂತಾರು, ಲೈಫ್ ಎಂಡ್ ಅಂತಾರ.
ಅದು ಹೆಂಗ್ ಎಂಡ್ ಆಗುತ್ರಿ? ಹಂಗ ಬೆಳ್ಕೊಂತ ಹೋಗ್ತೈತಿ ಲೈಫ್, ಹೆಂಗ್ ಎಂಡ್ ಆಗ್ತೈತಿ?
ಏ ನೀ ಎಂಡ್ ಅಂದ್ರೆ ಏನು?
ಏನು?
ಹೆಂಡ್ತಿ ಮನಿ ಬಂದ್ಮೇಲೆ ಆಕೆ ಗಂಡ ಅಂದ್ರೆ ಮುಗಿದು ಹೋತು, ಲೈಫ್ ಎಂಡ್. ಅದ ಗಂಡ ಹೆಂಡ, ಇದೇ ಎಂಡ್. ಎರಡು ದಿವ್ಸ ನಾ ಗಂಡ ಇದ್ನೆ, ಮದುವೆ ಆಗಿ ಬಂದ್ಮೇಲೆ ನೀ ಗಂಡ ಇದ್ದಿ, ನಾ ಹೆಂಡ್ತಿ ಆದ್ನಿ, ಅದೇ ಎಂಡ.
ನಾ ಗಂಡ ಅದೇ, ನೀ ಹೆಂಡ್ತಿ ಅದಿ.
ಮತ್ತೆ ಈಗೇನು ಮಾತಾಡಕತ್ತೀನಿ? ನಾ ಏನು ಕೇಳೀನಿ, ನಾ ಏನು ಹೇಳೀನಿ, ನೀ ಏನು ಹೇಳಕತ್ತಿ?
ಅಂದ್ರ ನಮ್ಮ ಮರ್ಯಾದ ತೆಗಿಬೇಕಂತ ನಿಂತ್ಬಿಟ್ರಿ ನೀವೀಗ, ಹೌದಿಲ್ಲ? ಕರೀರಿ ನಾಲ್ಕು ಮಂದಿನ ಕರ್ದು ಹೇಳ್ರಿ.
ತೋ
ಶಾಂತಿ ಅಂದ್ರಲ್ಲ, ಯಾರಕಿ ಶಾಂತಿ?
ಶಾಂತಿ ಅಲ್ಲೋ ಮಾರೈತಿ.
ಯಾರಕಿ ಶಾಂತಿ? ನನಗೆ ಬೇಕ್ ಬೇಕಿ ಯಾರು ಶಾಂತಿ?
ಏ ನಿಮ್ಮ ಮೌನವಾಗಿರೋ ಅಪ್ಪಾಜಿ, ಯಾಕೆ ಹಿಂಗೆ ರೇಜ್ ಆಗಕತ್ತಿ?
ನಾ ಮೌನವಾಗಿರ್ಬೇಕ ಯಾಕ?
ಹೌದು,
ಮತ್ತು ಶಾಂತಿ ಅಂತೀರಿ, ಯಾರು ಯಾಕೆ ಶಾಂತಿ? ಒಳ್ಳ ಮಳ್ಳ ಒಳ್ಳ ಮಳ್ಳ ಶಾಂತಿ ಶಾಂತಿ ಅಂತೀರಿ, ಯಾರಕ್ಕೆ?
ನಿಮ್ಮ ತಂಗಿಕಿ.
ನಾ ಸಾಕಾಗಿನಂತ ನೀವು ನನ್ನ ತಂಗಿ ಲವ್ ಮಾಡತ್ತೀರಿ?
ಏನು ಶಾಂತಿ ಶಾಂತಿ ಅಂದ್ರೆ ಏನು?
ನನ್ನ ತಂಗಿ ಲವ್ ಮಾಡತ್ತೀರಿ ನೀವು? ನನಗೆ ಇದ್ರ ಮಾತಾಡಕ್ ಕಲ್ತೀರಿ ಈಗ? ಹಾ, ಯಾರಕ್ಕೆ ಶಾಂತಿ?
ಸಂಜಾ, ನೀ ಏನು ತಪ್ಪು ಮಾತಾಡಿದಿಲ್ಲ, ನೀನು ತಪ್ಪು ಮಾತಾಡಿಲ್ಲ, ಬೇಕಂತ ಮಾಡ್ಕೊಂಡೆ ಬಗ್ಗಿನ.
ಸಾವಿತ್ರಿ, ಚಾ ತಗೊಂಬ. ಈಗ ಒಟ್ಟ ಸಿಟ್ಟು ಬರೋದಿಲ್ಲ ಅಂತಾಳ, ಇವತ್ತು ಹೆಂಗಾರ ಮಾಡಕ್ಕೆ ಈಗ ಸಿಟ್ಟು ಬರಸ್ಬೇಕು, ಬಿಡುದಿಲ್ಲ ಮಗ, ನಾನು ಬರ್ಸತ್ತೇನೆ. ಏನು ತಂದಿ?
ಚಾ ರೀ.
ಒಂದು 5 ನಿಮಿಷ ಹಂಗೆ ಹಿಡ್ಕೊಂಡು ನಿಂದ್ರ ಅದನ್ನು.
ಹಾಂ ರೀ.
ಓಯ್, ಬಾಂಡಿ ಆ ನಮನಿ ಬಿದ್ದಾವ, ತಿಕ್ಕಬೇಕಿಲ್ಲ ಅವನ.
ಯಾರ್ ತಿಕ್ಬೇಕ?
ಏ ಏನು ಯಾರು ತಿಕ್ಕಬೇಕಂದ್ರೆ ಏನಾಯ್ತು? ತಿಕ್ಕವನ.
ಯಾರ್ ತಿಕ್ಬೇಕ?
ಏ ತಿಕ್ಕವನ ಬಾಂಡೆ ಅಂದೆ.
ಯಾರ್ ತಿಕ್ಬೇಕ? ಯಾರ್ ತಿಕ್ಬೇಕ?
ನಾನೇ ತಿಕ್ಬೇಕು.
ತಿಕ್ ನೋಡಿ ಬಂದ.
ಸಾವಿತ್ರಿ, ನಾನೀಗೊಂದು ಪ್ರಶ್ನೆ ಕೇಳಲೆ?
ಹಾಂ ರೀ. ಕೇಳ್ರಿ.
ನಾ ಏನು ಮಾಡಿದ್ರೆ ನಿಂಗೆ ಒಟ್ಟ ಸಿಟ್ಟು ಬರೋದಿಲ್ಲಲ್ಲ?
ನನಗೆ ಒಟ್ಟ ಸಿಟ್ಟು ಬರಂಗಿಲ್ರಿ.
ಹ್ಞೂ, ನಾ ಈಗ ಮನೆಗೆ ಸೆರೆ ತೊಗೊಂಬಂದು ಸೆರೆ ಕುಡಿದ್ರೆ?
ನಿಮ್ಮ ಇಷ್ಟ ಕಷ್ಟಕ್ಕೆ ನಾ ಯಾಕೆ ಅಡ್ಡಿ ಬರ್ಲಿ ರೀ?
ಅಯ್ಯೋ ಯಪ್ಪ, ಕರ್ಮಪ್ಪ ನಂದು. ನಂಗೆ ನೀ ಬೇಡ, ನಾನು ನಿಂಗೆ ಡೈವರ್ಸ್ ಕೊಟ್ಟು ಬೇರೆ ಹುಡುಗಿನ ಮದುವೆ ಆದ್ರೆ?
ಮಾಡ್ಕೋರಿ, ಅದು ನಿಮ್ಮ ಇಷ್ಟ.
ಹ್ಞೂ, ನಾನು ಎಲ್ಲದಕ್ಕೂ ನಿನ್ನಿಷ್ಟ ನಿನ್ನಿಷ್ಟ ಅಂತ ಈಕಿ ಒಟ್ಟ ಸಿಟ್ಟಾರ ಬರ್ತತಿಲ್ಲ.
ರೋಮಾಂಚನ ಆಯ್ತ್ರಿ.
ರೋಮಾಂಚನ ಆತು. ಥೂ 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 ಥೂ, ಏನದಿಲ್ಲ ನೀನು ಹೊಡೆದ್ರು ರೋಮಾಂಚನ ಆತು ಅಂತೀಯಲ್ಲ. ಸರಿ, ನಾ ಬೇರೆ ಹುಡುಗಿನ ಮದುವೆ ಮಾಡ್ಕೊಂಬರ್ತೀನಿ, ಆಗಾರ ನಿಂಗೆ ಸಿಟ್ಟು ಬರ್ತತಿಲ್ಲ?
ಇಲ್ರಿ, ಅದು ನಿಮ್ಮ ಇಷ್ಟ ರೀ, ಮಾಡ್ಕೋರಿ.
ಅಯ್ಯೋ ದೇವ್ರೇ, ನಂಗೆ ನೀ ಬೇಡ, ನಿಂಗೆ ಡೈವರ್ಸ್ ಕೊಡ್ತೀನಿ ನಾನು.
ಕೊಡ್ರಿ.
ಹಾಂ,
ಕೊಡ್ರಿ.
ಎಲ್ಲದಕ್ಕೂ ತಯಾರದಿಯಲ್ಲ ಸಾವಿತ್ರಿ. ಥೂ, ನಿನ್ನ ಮುಖ ನೋಡಕ್ಕೂ ನನಗೆ ಇಷ್ಟ ಇಲ್ಲ, ನಡಿ ಹಾಳಾಗಿ.
Happy birthday.
ಯಾಕ್ರಿ ಇಷ್ಟು ಲೇಟ?
ಅಲ್ಲಿ ಬರಾಕತ್ತಿದ್ನ ಆಗಲೇ, ನಮ್ಮ ದೋಸ್ತ ಬಸ್ಸ ಸಿಕ್ಕಿದ್ದ, ಅವನೇಂತ ಬಸರಾಗ್ಯಾಳ ಅಂತ, ಅದಕ್ಕಾಗಿ ಅಲ್ಲಿ ಮನೆಗೆ
ನೀ ಡೆಲಿವರಿ ಮಾಡ್ಸಕ್ ಹೋಗಿದ್ದೇನೆ?
ಡೆಲಿವರಿ ಮಾಡ್ಸಕ್ಕಲ್ಲ, ಅದು ಮನೆಗೆ ಹೋಗಿದ್ದೆ, ಅದಕ್ಕಾಗಿ ಇಲ್ಲಿ ಸ್ವಲ್ಪ ಲೇಟ್ ಆತ.
ಬರ್ತಡೇಗೆ ಹೊರಗೆ ಕರ್ಕೊಂಡು ಹೋಗ್ತೀನಿ ಅಂತಂದ್ರಿ, ಎಲ್ಲಿಗೆ ಹೋಗಿದ್ರಿ ಟೊಮಟ? ಎಲ್ಲಿಗೆ ಹೋಗಿದ್ರಿ? ಎದಕ್ಕೆ ಹೋಗಿದ್ರಿ?
ಬಸ್ಸಾನ ಮನೆ ಅಬ್ಬ, ಅವನೇಂತಿ ಬಸರಾಗ್ಯಾಳ ಅಂತ ಹೇಳಿಲ್ಲ.
ಅವಳೇನ್ರಿ ಬಸರಾಗಿದ್ರಿ ನಿಮ್ಗೇನ್ರಿ?
ತೋ ಹೋಗಿ ಭೇಟಿಯಾಗಿ ಬಂದೆ, ಬಾಬುಸಾಗಿತ್ತು, ಭೇಟಿಯಾಗಿದ್ದಿಲ್ಲ.
ಹಾ ಹಾ ಹಾ, ಅದು ನನ್ನ ಬರ್ತಡೇ ದಿವಸನೇ ಭೇಟಿ ಆಗ್ಬೇಕು ನೀವ.
ನಿಮಿಷ ಲೇಟ್ ಆಗಿತ್ತು, ಬಾ ಹ್ಞೂ ಬಾ.
ಎಲ್ಲಿಗೆ?
ಬರ್ತಡೇ ಐತಂದ್ರೆ ಹೊರಗೆ ಹೋಗ್ ಬಾ.
ಅಕ್ಕಿನ ಕೂಡನ ಹೋರಿ, ಬಸ್ ಇದ್ದಾಳ ಅಕ್ಕಿನ ಜೋಡಿ ಹೋರಿ.
ಏ ಏನು ಮಾತಾಡ್ತಿ, ಬಸ್ರದಾರ ಅವ್ರು ಕರ್ಕೊಂಡೋಗಿ ಇವ್ರು ಕರ್ಕೊಂಡೋಗು. ಹಾಗೆ ನಾನು ಹೆಂಡ್ತೇನು ದೋಸ್ತನ ಹೆಂಡ್ತಿ ಭೇಟಿ ಹಾಕಿ ಹೋಗಿದ್ದೆ.
ಅಂದ್ರ ಅಂದ್ರ ಅಕ್ಕಿನ ಹೆಂಡತಿ ಮಾಡ್ಕೊಳಕ್ಕೂ ರೆಡಿ ಆಗಿರ್ ನೀವೀಗ.
ಹೆಂಡ್ತಿ ಮಾಡ್ಕೊಳಕ್ಕಲ್ಲ, ಏನಕ್ಕೆ ಏನಾರು ಅರ್ಥ ಮಾಡ್ಕೋತಿಲ್ಲ ಯಾವ್ದಾರ ಒಂದು ವಿಷಯ.
ಆ ನಾ ಮಾತಾಡಕ್ಕೆ ಬರಂಗಿಲ್ಲ ನೋಡ್ರಿ ನಂಗೆ, ಹಿಂಗಾನ ಇರೋದೀಗ. ಏನೀಗ
ಮನುಷ್ಯಾಗ ಪೇಷನ್ಸ್ ಇರ್ಬೇಕು, ಏನಕ್ಕೆ ಏನಾರು ಅರ್ಥ ಮಾಡ್ಕೊಬಾರ್ದು.
ಪೇಷನ್ಸ್ ನನಗಿಲ್ಲ. ಏನೀಗ ಏನೀಗ ಏನ್ರಿ ಈಗ?
ಏ ಏನಂದ್ರೆ ಏನೀಗ?
ಇದೊಂದ್ ಚಲೋ ಮಾಡ್ತೀರಿ ಈಗ.
ಬೇಕಂತ ಕಟ್ಕೊಂಡು ಬಗ್ ನಿನ್ನವು ನಿನ್ನ ಬಿಡೋದಿಲ್ಲ. ನೀನು ಇವತ್ತೇನಾರು ಮಾಡತ್ತನ ಮಾತಿಗೆ ಒಮ್ಮೊಮ್ಮೆ ಜಗಳ ತೆಗಿತಾಳ. ಯಾವ್ದಾರ ಒಂದು ವಿಷಯ ತೊಗೊಂಡು ಯಾವ್ದಕ್ಕಾರ ಹಚ್ಚೆ ನೀನು ಮಾಡ್ತೀನಿ ತಡಿ ಇವತ್ತ. ಏನೋ ಸಮಸ್ಯೆ ಇದೆ.
ಇಲ್ಲಿಯೂ ಏನೋ ಸಮಸ್ಯೆ ಇದೆ. ಕೆಸಮಂಗ್ರಿ ಎದಕ್ಕೆ ಕಿಸ್ಯಾಕತ್ತೀವಲೆ?
ಬಾಯಿ ನೀ ಯಾವ ಅದೇ ನೀ ಯಾವ?
ನೀ ಯಾವ? ನೀ ಯಾವ? ಹ್ಞೂ ಏನು ಮಾತಾಡಂದ್ರೆ ಅಳತಿಯಲ್ಲೋ, ಏನಾತು? ಎಡಗೈಲೆ ಮಾರ್ತದೇಕ ಏನಾತು ಹೇಳೋ ಅಲೆ.
ನಿನಗ ಒಣಗಿಸನ ನನ್ನ ಸಂಕಟ ನನಗ.
ಹಾಂ ಮತ್ತೆ ಸಂಕಟ ಯಾಕೆ, ಏನಾತು? ಗ್ಯಾಸ್ಟ್ರಿಕ್ ಆಗೈತಿ?
ಯಾಗ ಕ್ಯಾಸ್ಟಿಕ್ ಅಲ್ಲ,
ಹಾಂ ಹಾಂ
ನಾನು ನಿಂತಿದ್ದು
ನಿನ್ನ ಹೆಂಡ್ತಿದು
ಮಾರ ಕಾಟ.
ಹಂಗಾರ ಅನ್ನೋ, ನಾನು ಹೆಂಡ್ತಿದಂದ್ರೆ ಏನು ತಿಳ್ಕೊಬೇಕು ನಾವು?
ಹಾಂ,
ಹ್ಞೂ ಏನಾಗೈತೆ ಸಮಸ್ಯೆ?
ಇನ್ನು ಯಾರ ಮುಂದೆ ಹೇಳ್ಬಾರ್ದು,
ಇಲ್ಲಪ್ಪ, ಯಾರ ಮುಂದೆ ಹೇಳೋದಿಲ್ಲ ಹೇಳು.
ಹೇಳ್ತಾನೆ.
ಹ್ಞೂ
ನಿಮ್ಮ ಮತ್ತು ನಾಟಕ ಅಡಿಗೆ ಅಡ್ವರ್ಟೈಸ್ ಗತೀನಿ ಎಲ್ಲ ಕಡೆ ಪ್ರಚಾರ ಮಾಡ್ಕೊಂಡು ಬರಬಾರ್ದು.
ಏ ಇಲ್ಲಪ್ಪ, ಹಂಗೇನು ಮಾಡೋದಿಲ್ಲ ಹೇಳು.
ಹಾಂ, ನಾನು ನಿಂತಿದ್ದು ಒಟ್ಟೆ ತಲೆ ಸುದ್ದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಂ, ನಾ ಬರ್ರಿ ಒಂದ ಮಾತು ಮಾತಾಡಲಿ, ಶಂಬರ್ ಮಾತು ಮಾತಾಡ್ತಾಳ, 100 ಮಾತು ಮಾತಾಡ್ತಾಳ, ಬರೀ ಒಂದು ಮಾತು ಮಾತಾಡಿರ್ತೀನ ಒಟ್ಟು ಅನುಮಾನ ಆಗ್ತಾಳ, ಸಂಶಯ ಪಡ್ತಾಳ.
ಹ್ಞೂ ಹಾಂ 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 ಹಾಂ
ಬರೀ ನಾ ಇಲ್ಲಿ ಹೊರಗೆ ಹೋಗಿ ಮನೆಗೆ ಹೋದ್ನಲ್ಲ, ಎದಕ್ಕೆ ಹೋಗಿದ್ದಿ, ಇದ್ಯಾಕೆ ಹಿಂಗಾಗೈತಿ, ಈ ಕೂದ್ಲು ಹಿಂಗ್ಯಾಕೆ ಆಗೈತಿ, ಈ ಕೂದ್ಲು ಹಿಂಗ್ಯಾಕೆ ನಿಂತೈತಿ, ಬರ್ರಿ ಹಿಂಗೆ ಹಿಂಗಾಗಿ ಒಟ್ಟು ಹೊಂದಾಣಿಕೆ ಆಗವಲ್ತ.
ಹ್ಞೂ ಹಾಂ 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 ಅಯ್ಯಯ್ಯೋ, ಬಿಡು, ಅಳಬೇಡ, ಪುಣ್ಯವಂತಲೇಯಪ್ಪ ನೀನು. ನನ್ನ ಕರ್ಮನ ಬ್ಯಾರೆ ಆಯ್ತು.
ಏನು?
ನೀ ಒಂದು ಮಾತಾಡಿದ್ರೆ ನನ್ನ ಹೆಂಡ್ತಿ 100 ಮಾತಾಡ್ತಾಳೆ, ನಾ 1000 ಮಾತಾಡಿದ್ರೆ ನನ್ನ ಹೆಂಡ್ತಿದ ಮಾತಿಲ್ಲ ಕತಿ ಇಲ್ಲ, ಒಂದೇ ರಿಯಾಕ್ಷನ್.
ಹ್ಞೂ ಹ್ಞೂ
ನೀವು ಹೇಳ್ದಂಗೆ ಕೇಳ್ತೀನಿ ರೀ, ನೀವು ಅಂದಂಗೆ ಆಗಲ್ರಿ, ನೀವು ಹೆಂಗಂತೀರಿ ಹಂಗರಿ.
ಹ್ಞೂ
ನನ್ನ ಕರ್ಮ ಇದಿಲ್ಲ. ಒಟ್ಟ ನನ್ನ ಹೆಂಡ್ತಿನೂ ಮಾತಾಡೋದಿಲ್ಲ. ನಾ ಜಗಳ ಮಾಡ್ಬೇಕಂತ ಪ್ರಯತ್ನ ಮಾಡ್ತೀನಿ, ಜಗಳಕ್ಕೆ ಸಹಿತ ಬರೋದಿಲ್ಲ ಆಕಿ.
ಎಂಥ ಪುಣ್ಯವಂತ ಆತು, ತುಂಬ thanks.
ಆ ಎದಕ್ಕೆ?
ಎಂಥ ಹೆಂಡ್ತಿ ಪಡ್ಯಾಕೆ ಎಂಥ ಪುಣ್ಯ ಮಾಡಿ ಅಣ್ಣ ನೀ.
ಹಾಂ
ನಿನ್ನಂಥ ಹೆಂಡ್ತಿ ನನಗೆ ಸಿಗಬೇಕಾಗಿತ್ತು, ನನ್ನಂಥ ಹೆಂಡ್ತಿ ನಿನಗೆ ಸಿಗಬೇಕಾಗಿತ್ತು.
ಹಾಂ ಹ್ಞೂ
ಇಬ್ಬರದು ಈಗ ಇದು ಹೆಂಗಾಗೈತೆ ಅಂದ್ರೆ ಪ್ಲಸ್ ಮೈನಸ್ ಆಗ್ಯದ, ಮೈನಸ್ಸು ಪ್ಲಸ್ ಆಗ್ಯದ.
ಹಾಂ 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 ಹಿಂಗಾಗೈತೆ.
ಈಗ ಒಂದು ಕೆಲಸ ಮಾಡಮ್, ಇಬ್ಬರದು ಪ್ಲಸ್ ಆಗ್ಬೇಕು, ಇಬ್ಬರದು ಮೈನಸ್ ಆಗ್ಬೇಕಂದ್ರೆ ಎಕ್ಸ್ಚೇಂಜ್ ಮಾಡ್ಕೊಂಬಂತ.
ಏನು ಮಾಡು ನಂದಿ ಹೇಳು. ಹ್ಞೂ ಅಷ್ಟು ಮಾಡಲೆ ಸುಮ್ಮನೆ ನನ್ನ ಹೆಂಡ್ತಿ. ಆ ಐಡಿಯಾ ಚಲೋ ಐತೆ ನೋಡಿ ದೋಸ್ತ್ ನಿಂದು. ಏ ಭಾರಿ ತಲೆ. ಹ್ಞೂ ಚಪ್ಪಲ್ ಹೆಂಗದಾವ ನೋಡಿಲ್ಲಿ.
ಹ್ಞೂ ಬಾರಿದ ಹೊಸವು.
ಹ್ಞೂ 8 ನಂಬರ್.
ಏ ನಂಗೆ ಆರ್ಬೇಕು.
ನಿನಗೆ ಮೆಟ್ಟಾಕ ಆರ್ಬೇಕು, ನಿನ್ನ ಹಿಡಿದು ಹೆಟ್ಟಾಕ ಎಂಟ ಸಾಕು. ಏನೋಲೆ ಹೆಂಡ್ರನ್ನ ಎಕ್ಸ್ಚೇಂಜ್ ಮಾಡ್ತೀನಿ ಅಂತೆಲ್ಲ ಯಾವ ಕಲಿಸ್ಯಾನ್ಲೆ ಬುದ್ಧಿ ನಿನಗೆ? ಇಂಥದ ಕಲಿಸ್ಯಾರ ನಮ್ಮ ಮನ್ಯಾಗ? ಏ ಯಾವ ನೀನು? ಏ ಮೊಚ್ಚ ಮೊಚ್ಚ ಏ ಮೊಚ್ಚ ಏ ಛೀ ಮೊಚ್ಚಲೆ ಬಾಯ್. ಸಣ್ಣ ರತ್ತಂಗಳಾಕತ್ತಿಯಲ್ಲ. ಏ ನಿನ್ನ ಆ ಹಾಂ ಹಾಂ
ಹಂಗಲ್ಲ, ತಪ್ಪು ತಿಳ್ಕೊಬೇಡ. ಇಬ್ಬರು ಹೆಂಡ್ರನ್ನು ಚೇಂಜ್ ಮಾಡೋದಂದ್ರೆ ಹಂಗಲ್ಲ, ಬ್ಯಾರೆ ಏನಾರ ಐಡಿಯಾ ಮಾಡಮ್ಮ.
ಮತ್ತೆ ಬ್ಯಾರೆ ಐಡಿಯಾ ಇನ್ನೇನು ಮಾಡಕ್ಕೆ ಸಾಧ್ಯ ಆಕತಿ?
ನನ್ನ ತತ್ತ ಆಗೈತಿ, ನನ್ನ ಪಾಪ ಆಗೈತಿ, ಇಬ್ಬರದು ಹೆಂಗೆ
ಹ್ಞೂ
ಹಾ ಬರ್ರಿ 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 ಬರ್ರಿ.
ಮಾಡೋದೀಗ?
ಕೇವಲ 100 ರೂಪಾಯಿದಾಗ 100 ಸಮಸ್ಯೆ ಅದಾವ. 100 ರೂಪಾಯಿದಾಗ 100 ಸಮಸ್ಯೆ ಪರಿಹಾರ ಮಾಡ್ತೀನಿ. 100 ಬಾಗ್ಲ ಚಚ್ಚಿ 100 ಬಾಗ್ಲ ಹಾಸ್ತೀನಿ. ಯಾರ್ದೋ ಮನಿ ಜೋಡಿಸ್ತೀನಿ. ಬರೀ 100 ಪರಿಹಾರ, 100 ಪರಿಹಾರ, 100 ಸಮಸ್ಯೆ ತಲೆ ಕಿತ್ತು ತಲೆ ಜೋಡಿಸ್ತೇನೆ ರೀ. ಬರೀ 100 ರೂಪಾಯಿದಾಗ ನಿಮ್ಮ ಸಮಸ್ಯೆ ಇದ್ರ ಬಗ್ಗೆ ಇರ್ತೈತಿ. ಏನು ಸಮಸ್ಯೆ ಐತಿ ಹೇಳ್ರಿ ನಿಮ್ದು, ಬೇಕಾದಿದ್ರೆ ಮಾಡಿ ಕೊಡ್ತೀನಿ. ಬರೀ 100 ರೂಪಾಯಿ, ಬರೀ 100 ರೂಪಾಯಿ, 100 ರೂಪಾಯಿ.
ಬರ್ರಿ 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 ಸರ್.
ಬರ್ರಿ.
ಏನು ಸಮಸ್ಯೆ ಐತಿ ನಿಮ್ದು? ಬರೀ 100 ರೂಪಾಯಿ, 100 ರೂಪಾಯಿ,
ಹ್ಞೂ ಹ್ಞೂ ಕೊಡ್ತೀನಿ ಬಾಯ್.
ಏ ಅಣ್ಣ, ನೀವು ಉಸಿರಾರ ತಗೋ, ನೀರಾರ ಕುಡಿ, ಬರೇ 100 ರೂಪಾಯಿ 100 ರೂಪಾಯಿ 100 ರೂಪಾಯಿ ಅಂತ ಹಚ್ಚೇ ಬಿಟ್ಟಿಯಲ್ಲೋಪ.
ಅದು ಜೋತಾಡ್ಸ್ಕೊಂಡ್ ಬರತ್ತಾರಲ್ಲ.
ಬರೀ 100 ರೂಪಾಯಿ, 100 ರೂಪಾಯಿದಾಗ
ಹಾಂ ಆತ ಆತ ಆತ
ಹ್ಞೂ ಹ್ಞೂ ಹ್ಞೂ
ಏನೈತಿ ಸಮಸ್ಯೆ ನಿಮ್ದು?
ಆತ ಆತು, ಕುಂದ್ರು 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 ಕುಂದ್ರು. ಹ್ಞೂ
ಇರ್ಲಿ ಇರ್ಲಿ, ಕುಂಡ್ರು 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 ಕುಂಡ್ರು. ಏನು ಸಮಸ್ಯೆ ಐತಿ ಹೇಳ.
ಆತ ಆತ ಆತ.
ಏ ಹೇಳ ಹೇಳ, ಸಮಸ್ಯೆ ಪರಿಹಾರ ಮಾಡಕ್ಕೆ ಬಂದನಿ. ಹೇಳ ಹೇಳಿ ಹೇಳಿ, ಏನು ಸಮಸ್ಯೆ ಐತಿ? ಬರೇ 100 ರೂಪಾಯಿ.
ಎಲ್ಲ ಪರಿಹಾರ ಬಗೆಹರಿಸ್ತ
ಏನು ಸಮಸ್ಯೆ ಹೇಳು. ಬರೇ 100 ರೂಪಾಯಿ.
ಅಜ್ಜರ ಪ್ಲೀಸ್ ರೀ, ನಾನು ನಿಂತಿದ್ದು ಒಂದು ದೊಡ್ಡ ತ್ರಾಸ ಆಗೈತ್ರಿ ನನಗೆ.
ಏನು ಸಮಸ್ಯೆ ಹೇಳು, ಏನಾಗೈತಿ ಹೇಳು. 100 ರೂಪಾಯಿ. ಏನು ಸಮಸ್ಯೆ, ಏನು ಸಮಸ್ಯೆ ಹೇಳ.
ನಾ ಒಂದು ಮಾತಾಡ್ರಿ ಆಕಿ 100 ಮಾತಾಡ್ತಾಳ್ರಿ.
ಹಾ ಹಾ,
ಆಕಿ ನಾ 100 ಮಾತಾಡು ಒಂದ ಮಾತಾಡ್ಬೇಕು.
ಇದು ದೊಡ್ಡ ಸಮಸ್ಯೆ ಅಲ್ಲಿ, ಬರೀ 100 ರೂಪಾಯಿ.
ಹಂಗೆ ಹಂಗೆ ಕುಂಡ್ರಿಸ್ಬೇಕು ನನಗೆ.
100 ರೂಪಾಯಿ ಕೊಟ್ಟರೆ ಎಲ್ಲ ಎಲ್ಲ ಸಮಾಧಾನ ಮಾಡ್ತೇನೆ ನಾ. ನೀ ಹೆಂಗೆ ಹೇಳ್ತೆ ಹಂಗೆ ಮಾಡಿಕೊಡ್ತೇನೆ. ಬರೀ 100 ರೂಪಾಯಿ, ಬರೀ 100 ರೂಪಾಯಿ,
100 ರೂಪಾಯಿ ಇನ್ನು 50 ಜಾಸ್ತಿ ತಗೋ.
ಬರೀ 100 ರೂಪಾಯಿ ಕೊಡು. ನಿನ್ನ ಸಮಸ್ಯೆ ಏನಿದ್ರೆ ನಾನು ಬಗೆಹರಿಸ್ಕೊಡ್ತೀನಿ. ಬರೀ 100 ರೂಪಾಯಿ, 100 ರೂಪಾಯಿ, 100 ರೂಪಾಯಿ ಬಗೆಹರಿಸ್ತೇನೆ. ನೀವು ವಿಚಾರ ಮಾಡಕ್ಕೆ ಹೋಗ್ಬೇಡ.
ನಿಂದೇನು ಸಮಸ್ಯೆಪ್ಪ? ಬರೇ 100 ರೂಪಾಯಿ.
ಏ ತಡಿವ ಮರ, ನಿನ್ ದಿನ ಹೋಯ್ಕೋತಿಲ್ಲ, ಬರೀ 100 ರೂಪಾಯಿ 100 ರೂಪಾಯಿ ಸಮಸ್ಯೆ ಕೇಳ.
ನಿನ್ನ ಸಮಸ್ಯೆ ಏನಂತ ಹೇಳಿ ಪಟ್ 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 ಬಗೆಹರಿಸ್ತೀನಿ 100 ರೂಪಾಯಿದಾಗ. ಏನು ಸಮಸ್ಯೆ ಹೇಳು?
ಅವಂದೇನು ಸಮಸ್ಯೆ ಆಗೈತಲ್ಲ, ಸೇಮ್ ಸಮಸ್ಯೆ ನಂದು ಆಗೈತಿ. ನಾ 1000 ಮಾತಾಡಿದ್ರಾಗ ಆಕಿ ಒಂದೇ ರಿಯಾಕ್ಷನ್, ಹ್ಞೂ ರೀ ಆತ್ರಿ ನೀವು ಹೇಳಿದಂಗೆ ಕೇಳ್ತೀನಿ ರೀ ಇಷ್ಟ.
ಹಾ ಹಾ ಇಷ್ಟಲ್ಲ?
ಆಕಿ ಮಾತಾಡ್ಬೇಕು, ನಾ ಬ್ಯಾಡ ಅಂದ್ರೆ ಮಾತಾಡ್ಬೇಕು, ಸಿಕ್ಕಾಪಟ್ಟೆ ಮಾತಾಡ್ಬೇಕು, ತಲೆ ನೋಸ್ಬೇಕು ನಂದು ಅಷ್ಟು ಆಕಿ ಮಾತಾಡ್ಬೇಕು.
ಏ ಇಷ್ಟಲ್ವ ಸಮಸ್ಯೆ?
ಹ್ಞೂ
ನಿಮ್ಮಿಬ್ಬರು ಹೆಂಡ್ರನ್ನ ತಂದ ನನ್ನ ಕಡೆ ಬಿಡ್ರಿ.
ಹಾಂ
ಹಂಗಲ್ರೋ, ನಿಮ್ಮಿಬ್ಬರು ಹೆಂಡ್ರನ್ನ ಕರ್ಕೊಂಡು ನನ್ನ ಕಡೆ ಕರ್ಕೊಂಡ್ ಬರ್ರಿ.
ಹಾಂ ಹಾಂ
ನಾ ಬರೀ ಅವ್ರ ತಲೆ ಮ್ಯಾಗ ಕೈ ಇಟ್ರೆ ಸಾಕ, ಸುಯಿ ಟಬಾಕ್ ಜುಮ್ ಜುಮ್ ಅಂದ್ರೆ ಸಾಕ, ನೀವು ಹೇಳಿದ್ದೆಲ್ಲ ಮಾತಾಗ್ತದೆ. ಬರೀ 100 ರೂಪಾಯಿ, ನಿಂದು 100 ರೂಪಾಯಿ, ನಿಂದ 100 ರೂಪಾಯಿ, ನಿನ್ನ ಸಮಸ್ಯೆ ಪರಿಹಾರ. ತಲೆ ಕೆಡಿಸ್ಕೋಬೇಡ್ರಿ,
ಅವನು
ಹಾಂ
ಖರೆ
ತಲೆ ಮೇಲೆ ಕೈ ಇಟ್ರು.
ಹಾಂ
ಸಮಸ್ಯೆ ಪರಿಹಾರ. ನೀವು ಹೇಳ್ದಂಗೆ ನೀ ಹೇಳ್ದಂಗೆ ಆಗ್ತೈತಿ, ನೀ ಹೇಳ್ದಂಗೆ ಆಗ್ತೈತಿ, ಒಟ್ಟ ತಲೆ ಕೆಡಿಸ್ಕೋಬೇಡ್ರಿ.
ಹಾಂ
ಹಾಂ ಹಾಂ
ಹಾಂ,
ತಗೋಲಿ, ಕರ್ಕೊಂಬರೋದ್ಯಾಕೆ ಚಟ್ಕಿ ಹೊಡಿದ್ರ ನನ್ನ ಹೆಂಡತಿ ಬರ್ತಾಳೆ.
ನಮ್ಮ ಹೆಂಡ್ರ ಕರ್ಕೊಂಬಂದ್ಬಿಡಮ್ಮ. ಹಾಂ ಏ ನಾನು ಹೊಡೆದ್ರಾಗ ಬರ್ತಾಳು.
ಹೌದಾ?
ಹೊಡೆಮ್ಮ ಹೆಂಡತಿ.
ಹೊಡಿ ಹೆಂಡತಿ.
ಹಾಂ
ಏ ಯಾವ ನೀ ಖರಿ ಹಂದಿ?
ಅಯ್ಯೋ ಶಿವ ಶಿವ ಶಿವ, ಯಾರು
ಹಾಂ ಹಾಂ
ಏ ಇಲ್ಲ ಕರ್ಕೊಂಬಂದಿ
ಬೇಡ ಕೊಡ್ರಟ.
ಸ್ವಾಮಿ ಇಲ್ಲ ಕರ್ಕೊಂಬಂದ್ರಿ?
ಸ್ವಾಮಿ ಗೀಮಿ ಅಂದ್ರೆ ಮಾರಿ ಕೆತ್ತಂಗ ಬಡಿತೀನ ನಿನ್ನ.
ನನಗ ಆವಾಜ ಮುಚ್ಬಾಯ್.
ಸಮರ ಎಲ್ಲಿ ಹೋದಲ್ಲಿ ಬಂದಲ್ಲಿ ಬರೇ ನಕ್ಕೊಂತ ನಿಲ್ದೆ ಸುಮ್ಮರ ಇರ ಮತ್ತ. ಅಯ್ಯೋ ಅಯ್ಯೋ ಕರ್ಮಪ್ಪ ಯಪ್ಪ ನಂದು.
ನೀವೇನ್ರ ಅವ್ರ ಹೆಂಡ್ರ ಮುಂದೆ ಬರೀಲಿ ಹಾಕೊಂಡ್ರಿ.
ನಾನಾ
ಲಂಗ ದಾವಣ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಡು ಊರಾಗ ಕಡದರ ಕಡಿಲಿ ತರ್ತೇನ ಬಿಡುದಿಲ್ಲ ನಿನ್ನ. ಓ
ಅಯ್ಯೋ ಅಯ್ಯೋ ಹೊಗಿ ಪಗಿ ಎಲ್ಲ ಎಳ್ಸಕತ್ನಲ್ಲ ಇವ.
ಏ ಏನ್ ಮಾಡತ್ತೀಯಲ್ಲ ಇಲ್ಲಿ? ರೀ
ಹಾ ಏಕದಮ್ಮಲ್ಲಿ. ಅಯ್ಯೋ ನಾನು ಹೆಂಡ್ತಿ ಚೇಂಜ್ ಅಲ್ಲ. ಹೌದು 100 ರೂಪಾಯಿ.
ಏನು ಕೆಲಸ ಮಾಡಿದೋ? 100 ರೂಪಾಯಿ ಅಡ್ಡಿಲ್ಲ, ಭಾರಿ ಕೆಲಸ, ಭಾರಿ ಕೆಲಸ.
100 ರೂಪಾಯಿ 100 ರೂಪಾಯಿ.
ಹಾಂ
ಹೆಂಗ ನನ್ನ ಕೈ ಚಳಕ?
ಅಯ್ಯೋ ಅದ್ಭುತ ಅದ್ಭುತ.
ಏ ಭಾರಿ
ಹ್ಞೂ ನಡ್ರಿ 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 ಹೋಗಿ ನಡ್ರಿ.
ಏನು ಅಡ್ಡಿ ಇಲ್ಲ. ಹ್ಞೂ ನಡಿ ನಡಿ,
100 ರೂಪಾಯಿ
ಏ ಫೋನ್ ಪೇ ಮಾಡ್ತೀಗಪ್ಪ ಮಾರ್ರೆ ಸತ್ತಿಗಿತ್ತಿ.
100 ರೂಪಾಯಿ
ನಾ Paytm ಮಾಡ್ತೀನಿ. ನಡಿ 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 ನಡಿ.
ಏ
ಹ್ಞೂ ಬಾ
ಎತ್ತಿಗಿಲೆ
ಲೇ. ಏ ಎಷ್ಟು ಬದಲಾಗ್ಯಾಳ ನಾನು ಹೇಳ್ತಿ, ಹಿಂಗೆ ಹಿಂಗೆ ಬದಲಾಗಬೇಕ ನಾವು.
ಹೋಗ್ ನೀರ್ ತರ ಹೋಗ.
ನಾನು
ಹಾ ನೀನ.
ಆತ್ ಬಿಡು ತರ್ತೀನಿ.
ಬೇಕಂತ ಕಟ್ಕೊಂಡು ಬಗ್ಗಸಿ ಈಗ. ಹಾಂ ಹಾಂ ಕೇಳ್ಕೊಂಡ್ರ.
ಕಾಲೊತ್ತು.
ರೀ.
ಏನು ಮಾಡಲು ಹೋಗಿ ಏನು ಮಾಡಿದೆಯೋ ನೀ? ಯಾಕೆ ಏನು ಮಾಡಿದೆಯೋ ನೀನು? ಏನು ಹೇಳಕತ್ತಿದ್ದಲ್ಲ?
ರೀ,
ಓ,
ಅಡ್ಗಿ ಏನ್ ಮಾಡ್ಲ್ರಿ?
ಅಡುಗೆ ಏನು ಮಾಡಲಿ? ಏನೈತೆ ಮನ್ಯಾಗ?
ಎಲ್ಲ ಐತ್ರಿ.
ಉಪ್ಪಿಟ್ಟು ಮಾಡು.
ಉಪ್ಪಿಟ್ಟಿಗೆ ರವಾ ಇಲ್ಲ ನೋಡ್ರಿ.
ನನಗೆ ಎದುರು ವಾದಿಸ್ತಿ? ಹಾಂ, ಎದುರು. ಹಾಂ, ಆಯ್ತು ಆಯ್ತು ಆಯ್ತು. ರವಾ ಇಲ್ಲಲ್ಲ? ಹ್ಞೂ ಹ್ಞೂ.
ಸಾವಿತ್ರಿ, ತಗೋ ನೀರು ತಗೋ.
ಹಾ ನಿಂದಿರ.
ನಿಂದಿರ್ಲೆ?
ಹಾ ನಿಂದಿರ.
ಹಾಂ ಆಯ್ತು. ಈಗಾರ ಕುಡಿ.
ಯಾಕೆ ಕೈ ನೋವು ಹಾಕತ್ವ ನೀನು?
ಇಲ್ಲ.
ಏನ್ ಕಾಲ್ ನೋವು ಹಾಕತ್ತಾವ?
ಹ್ಞೂ
ಮತ್ ನಿಂದಿರಲ್ಲ.
ಆತು. ಇದು ಹಿಂಗ ಇನ್ನೂ ಎಷ್ಟೊತ್ತು ಮಟ ನಿಂದಿರ್ಬೇಕು?
ನಾ ನಿಂದಿರ್ಬೇಕಾರ?
ಹಾಂ,
ಹಾ
ಹಿಂಗ್ಯಾಕೆ ಮಾಡಾಕತ್ತಿ? ಕುಡಿಲಿ.
ನನಗ ಲೇ ಅಂತಿ? ಇನ್ಮೇಲೆ ಲೇಗಿ ನಡೆಯಂಗಿಲ್ಲ. ನಾ ಹೆಂಗ್ ಹೇಳ್ತೀನಿ ಕೇಳ್ಕೊಂಡ್ ಬಿದ್ದಿರ್ಬೇಕು ಅಷ್ಟ.
ಕೆಳಗೆ ಅವ್ವಾ ಅಬಾ ಕಾಲು ಬಡಿತ್ರು ಅವ್ವಾ ಅಬಾಬಾ
ಏನಾತ್ರಿ?
ಕಾಲು ಬಡಿತೇವು ನಾವ್ನ. ಇದಲ್ಲ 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 ಇದಲ್ಲ.
ಮತ್ಯಾವ್ದ್ರಿ?
ಅಬಾಬಾ ಅವ್ವಾ ಅಬಾ ಅವ್ವಾ. ನಿನ್ನವನ ಸ್ವಾಮೀಜಿ ಎಂತ ಮೈಂಡ್ ವಾಶ್ ಮಾಡಿದ್ವ ನಿನ್ನವನ. ನನಗೆ ನನ್ನ ಹೆಂಡತಿ ಬೇಕೀಗ, ಬೇಕಂತ ಮಾಡ್ಕೊಂಡು ಮತ್ತೆ ಹೋಗಿ ಬಗ್ಗ.
ಸಾವಿತ್ರಿ, ಏ ಸಾವಿತ್ರಿ, ಏ ಅವ್ನು 20 ಸರ ಕರಿಬೇಕಪ್ಪ ಈಕಿಗಂತೂ ಕಿವಿಯರ ಕೇಳಿಸ್ತಾವೋ ಇಲ್ಲ ಅದ ತಿಳಿವಲ್ದು. ಏ ತಲೆ ನೋಸಾಕತ್ತ, ಚಾ ತಗೊಂಬಾರ ಒಂದಿಟ್ಟೆ. ಸಾವಿತ್ರಿ, ನೀವು ಅವ್ನು ಕಿವಿಯರ ಕೇಳ್ತಾವೋ ಏನ್ ನಾನು ನೋಡ್ಬೇಕು ಅಂತ ಹಿಂಗೆ ಮಾಡ್ತಾಳೋ ಒಂದು ತಿಳಿಯವಲ್ದು ನನಗೆ. ಸಾವಿತ್ರಿ, ಸಾವಿತ್ರಿ,
ಏ ಏ ಎಡ್ಚಿರ್ತಿ ಎಟ್ ಮಾಡತ್ತಿ?
ಅಲ್ಲಲ್ಲ ಸಾವಿತ್ರಿ, ಯವ್ವ ಯವ್ವ, ಅಯ್ಯೋ ಯವ್ವ, ಅಲ ಅಲ ಅಲ, ಅಯ್ಯೋ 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 ಸಾವಿತ್ರಿ, ಅಯ್ಯೋ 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 ಆ ಅಯ್ಯೋ ಅಯ್ಯೋ ಅಯ್ಯೋ.
ಇನ್ನೊಂದ್ಸಲ ನನ್ ಸುದ್ದಿಗ್ ಬಂದಿ ಹುಷಾರಾಗಿರಿ ನಿನ್ ಮೇಲೆ.
ಮಮ್ಮಿ.
ಅದು ಮೊಚ್ಚಲೆ ಎದಕ್ಕೆ ಹೊಯ್ಕೊಳಕತ್ತಿ?
ಅಂಶ ಎದಕ್ಕೆ ಕಳತಿಲೆ?
ಹಂಗಾಗೈತೆ ಪರಿಸ್ಥಿತಿ.
ಏನಾಗ್ಯದ?
ನಿಮ್ಮ ಮನ್ಯಾಗ ಸೂಪರ್ ಡೂಪರ್ ಹಿಟ್.
ಏ ನಮ್ದು ಸೂಪರ್ ಡೂಪರ್ ಗಿಚ್ಚಿ ಗಿಲಿ ಗಿಲಿ.
ಹಾಂ ಹೌದಾ?
ಅವ್ನು ಸಿಗಬೇಕು, ಅವ್ನು ಅವನು 100 ರೂಪಾಯಿ ಮೆಟ್ಟರಂಗೆ ಬಿಡ್ತೀನಿ ಅವನ್ನ.
ಹಾಂ, ನಮ್ಮ ಮನ್ಯಾಗ ಪೂರಾ ನನ್ನ ಪರಿಸ್ಥಿತಿ ಜ್ವಾಳದ ಹಿಟ್ಟ ಮಾಡ್ಯಾಳಲ್ಲಿ.
ಯಾಕ?
ಏ ಕೈಗೆ ಏನು ಸಿಗುತ್ತೆ ಅದನ್ನ ತೊಗೊಂಡು ಬಡಿಯಾಕತ್ತಾಳೆ. ಮನ್ಯಾಗ ಏನೂ ಸಾಮಾನು ಉಳಿವಳ್ಳಿ ನೋಡ್ಲೆ, ಎಲ್ಲ ನನಗೆ ಬಡ್ದ ನುಗ್ಗು ಮಾಡಾಕತ್ತಾಳೆ.
ಹ್ಞೂ
ಮನೆ ತುಂಬ ಓಡಾಡಿಸಿ ಬಡ್ದಾಳೆ. ನಾಯಿನ ಸಹಿತ ಆ ನಮ್ನೆ ಬಡಿದಿಲ್ಲ, ಹುಚ್ಚ ನಾಯಿನ ಸಹಿತ ಹಂಗೆ ಬಿಡುದಿಲ್ಲ, ಆ ನಮ್ನೆ ಓಡಾಡಿಸಿ ಬಡ್ದಾಳೆ ನನ್ನ. ಆ ಮಗನ ಬಿಡೋದು ಬ್ಯಾಡ್ಲೆ ಅವನು.
ಅವ್ನು ಬಿಡುದಿಲ್ಲ ಅವ್ನು ನೂರ್ಯಾ.
ಏ 100 ರೂಪಾಯಿದಾಗ ಪರಿಹಾರ ಕಸಬರಿಗೆ ನನ್ನ ಮಗನ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಬಾರಪ್ಪ ಕಾಮಿಡಿ ಟೈಮ್ ಗಣೇಶ, ಇಲ್ಲಿ ನಮ್ದು ನಮ್ಗತೈತಿ ಮಗ. ನಮಸ್ಕಾರ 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 ಅಂತ ಬಂದಾನ. 100 ರೂಪಾಯಿದಾಗ ಪರಿಹಾರ, 100 ರೂಪಾಯಿದಾಗ ಪರಿಹಾರ ಅಂತೇಳಿ ನಮ್ಮಿಬ್ಬರದು ಬಾಳೆ 108 ಮಾಡಿಟ್ಟೆಲ್ಲು.
ನಾವು ಕಸಬರಿ ತೋಲಿ ಯಾರ್ದು ಏನು ಮಾಡಲಿ? ಯಾರು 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 ನಾವು ಏ ಇಲ್ಲ, ನಮಗೆ ನಮ್ಮ ಹೆಂಡ್ರು ಬೇಡ, ನಿಮ್ಮ ಹೆಂಡ್ರು ಬೇಕು ನಮಗೆ.
ಬೇಡ. ಹ್ಞೂ ನನಗೂ ಇವನೇ. ಆ
ಹಂಗಲ್ವಾ, ನಮ್ಮ ಹೆಂಡ್ರು ಮೊದ್ಲಿನ ಹೆಂಡ್ರು ಬೇಕು ನಮಗೆ.
ಹ್ಞೂ
ನಾವು 100 ರೂಪಾಯಿದಾಗ ಅದನ್ನ ಮಾಡ್ತೀನಿ ಇದನ್ನ ಮಾಡ್ತೀನಿ ಅಂತ ಏನು ಬ್ರೈನ್ ಚೇಂಜ್ ಮಾಡಿದ್ವ ನೀನು?
ಮೊದ್ಲಿನ ಹೆಂಡ್ರ ಬೇಕಿಲ್ಲ ನಿಮಗ?
ಹ್ಞೂ ಕೇಳ್ತೀವಲ್ಲಪ್ಪ.
ನಾ ಹೇಳ್ದಂಗೆ ಕೇಳ್ತೀರಿ ಮತ್ತ?
ಕೇಳ್ತು ಕೇಳ್ತು.
ತಂಗ್ಯಾರ
ತಂಗ್ಯಾರ
ತಂಗಿ. ಏ ಏನಿದು, ನೀವ್ಯಾಕೆ ಇಲ್ಲಿ?
ಏ ನೀ ಯಾಕಿಲ್ಲ?
ಏ ಸುಮ್ದಿರ್ಲೆ,
ಏ ಏನು ನಡ್ಸಿರಿಲ್ಲ? ನೀವ್ ಹೆಂಗೆ ಪರಿಚಯ ನಿನಗ? ಏನು ನಡ್ದೈತಿಲ್ಲ?
ಅಲ್ಲಿ ಮ್ಯಾಗ ನೋಡ್ರಿ.
ಸುಮ್ ಸುಮ್ಮನೆ ನಗೋದು.
ಹೌದ್ರಿ.
ಐದರ ನಗ್ತಿ.
ಹಾ ರೀ.
ಮದುವೆ ಆಗೈತೇನೆ?
ಹ್ಞೂ ರೀ. ನಿಮ್ದ್ರಿ?
ಆಗೈತಿ. ಇಲ್ಲ್ಯಾಕ್ ಕುಂತಿ?
ನೀವ್ಯಾಕತ್ತೀರಿ?
ನಾ ಹಂಗ ಕುಂತಿದ್ದೆ.
ನಾನು ಹಂಗ ಕೂತೀನಿ ರೀ. ಯಾಕೆ ಅಳಕತ್ತೀರಿ?
ಯಾಕೆ ಅಳಾತಿರ ಅದನ್ನ ನಕ್ಕೊಂತ ಕೇಳ್ತಲ್ಲ.
ಯಾಕೆ ಅಳಕತ್ತೀರಿ?
ಏನು ಹೇಳೋದು ಬಿಡವ ನನ್ನ ಗಂಡಂದು.
ಯಾಕ್ರಿ, ಏನಾಗೈತ್ರಿ?
ನನ್ನ ಗಂಡ ಬರೇ ಅಳ್ತಾನ.
ಹೌದ್ರಿ,
ನೀ ಎದಕ್ ನಗಾಕತ್ತಿ?
ನನ್ ಗಂಡ ಬರೇ ಸಿಟ್ ಮಾಡ್ಕೋತಾನ್ರಿ.
ನಿಮ್ಮವ್ವ ನಿನ್ನ ನಕ್ಕೊಂತ ಹೊರಗ್ ಕಾಣ್ತೈತಿ.
ಹ್ಞೂ ರೀ.
ಮತ್ತೇನ್ ಮಾಡ್ತಾನ ನಿನ್ ಗಂಡ?
ನನ್ ಗಂಡ್ರಿ ಬರೇ ಯಾವಾಗ್ಲೂ ಬೈಕೊಂತಿರ್ತಾನ್ರಿ, ಬಿಡ್ತೀನಿ ಬಿಡ್ತೀನಿ ಅಂತಾನ್ರಿ.
ಅದಕ್ಕೂ ನಗ್ತಲ್ಲ.
ಹ್ಞೂ ರೀ.
ಅಯ್ಯಯ್ಯ, ನನ್ನ ಗಂಡು ಬಿಡ್ತೀನಿ ಬಿಡ್ತೀನಿ ಅಂತ ನಾನು ಅದಕ್ಕ ನಾ ಇಲ್ಲಿ ಬಂದ್ ಕುಂತೇನೆ.
ಹೌದ್ರಿ.
ಬಿಡ್ತೀನಿ ಅಂತಂದ್ರ ನಗುತ್ತಲ್ಲ ನೀನ.
ನಾ ಏನ್ ಮಾಡ್ಲಿ, ನಂಗೆ ನಗು ಬರ್ತೈತ್ರಿ.
ಅಕ್ಕಾರ ತಂಗ್ಯಾರ, ನೀವ್ಯಾಕೆ ಹಿಂಗೆ ಅಳಾಕತ್ತೀರಿ, ನೀವ್ಯಾಕೆ ಹಿಂಗೆ ನಗಾಕತ್ತೀರಿ?
ನಮ್ ಬಾಳೆನ ಹಂಗಾಗೇತ್ರಿ.
ಹೌದ್ರಿ.
ಅಕ್ಕಾರ ತಂಗ್ಯಾರ, ಹೆಣ್ಮಕ್ಳು ಭಾಳ ಅಳಬಾರ್ದು, ಹಾಗ ಅತಿಶಾಗೆ ಭಾಳ ನಗಬಾರ್ದು. ಏನಾಗೈತಿ ನಿಮ್ಗೆ ಸಮಸ್ಯೆ? ಏನಾಗೈತಿ ನನ್ನ ಮುಂದೆ ಹೇಳ್ರಿ.
ನಮ್ ಸಮಸ್ಯೆ ನೀವು ಬಗೆಹರಿಸ್ತೀರೇನ್ರಿ?
ನಮ್ಮ ಸಮಸ್ಯೆನೂ ಬಗೆಹರಿಸ್ತೀರಿ?
ಏನ್ ಸಮಸ್ಯೆ ನಿಮ್ದು? ಯಾಕೆ ಅಳಾಕ್ತೀರಿ? ಏನಾತ್ ಹೇಳ್ರಿ, ನಾ ಬಗೆಹರಿಸ್ತೀನಿ.
ಹೇಳೋಣ.
ಹಾ ಹೇಳ್ರಿ.
ನಮ್ಮ ಗಂಡ ರೀ.
ನನ್ ಗಂಡನೂ ರೀ.
ಏ ನಿಮ್ಮವನ, ನಾ ಬದುಕಿನ ಪೂಜೆ ಮಾಡಕತ್ತೀವ, ನಾ ಸತ್ತಿನ ಹೆಣಕ್ ಪೂಜೆ ಮಾಡಕತ್ತೀವ? ಆಗ ಹನುಮವ್ವ, ಈ ಒಂದ್ ಜನ್ಮಕ್ಕ ನಿನ್ನ ಕಟ್ಕೊಂಡು ಒದ್ದಾಡಕತ್ತೀನಿ, ಮತ್ತೆ ಏಳು ಜನ್ಮಕ್ಕೂ ನಿನ್ನ ಹೆಂಡತಿ ಬರಕೇನ? ನಡ್ಯಾಗ ದುರ್ಗ ಅಂತಂದು.
ಇಷ್ಟ ಆಗೇತ್ರಿ.
ಇಷ್ಟ ಅಲ್ಲ, ಗಂಡ ಮಕ್ಕಳು ಬಿಟ್ಟು ಹೋಗ್ತಾನಂದ್ರು ಹೆಣ್ಮಕ್ಳು ಬಿಟ್ಟು ಹೋಗ್ಬಾರ್ದ.
ಇಷ್ಟ ರೀ.
ನಾವೊಂದ ಸಜೆಷನ್ ಹೇಳ್ತಾನೆ, ಹಂಗ ಮಾಡ್ತೀರಿ?
ಹ್ಞೂ ರೀ.
ಬಾಯ್,
ಹಿಂಗ್ ಮಾಡಿದ್ರ ಸುಮ್ ಇರ್ತಾರ್ರಿ ಅವ್ರ.
ನಾ ಹೇಳಿದಷ್ಟ ಮಾಡಿ.
ಹಿಂಗ ಮಾಡೋಣ.
ಹಾ ರೀ, ಹಂಗ ಮಾಡೋಣ್ರಿ.
ಡನ್.
ಡನ್.
ಹಾ ನೋಡ್ರಿ, ಇಷ್ಟೆಲ್ಲ ಆಗೈತಿಲ್ಲ ಜೀವನ. ನನ್ನ ಕೈಯಾಗ ಸಿಗದೆ ಇವ್ರು ಬೇರೆದವ್ರ ಕೈಯಾಗ ಸಿಕ್ಕಿದ್ರ ಇಟ್ಟೋಟಿಗೆ ನಿಮ್ಮ ಜೀವನಾನ ಹರಿದು ಏಳು ಅನ್ನೋದು ಆಗ್ತೈತಿ. ನಿಂಗೇನಪ್ಪ ಇರಿಟೇಷನ್ ಇರಿಟೇಷನ್, ನಿನಗ 100 ಮಾತಾಡ್ರ 1000 ಮಾತಾಡ್ತಾಳು. ಈಗ ತಮ್ಮ ಜೀವನ ಅನ್ನೋದು ಭಾಳ ಅಮೂಲ್ಯ ಐತಿ, ಸ್ವಲ್ಪ ಎಡಿಟ್ ಮಾಡ್ಕೊಳಕ್ ಹೋದ್ರ ಹರಿದು ಏಳು ಅನ್ನೋದು ಆಗ್ತೈತಿ.
ಒಂದ ಮಾತಾಡ್ತಾಳ್ರಿ.
ನಿಂಗೂ ಹೇಳಾಕ್ತಾನೆ, ಅರ್ಥ ಆಯ್ತಿಲ್ಲ ಈಗ ನಿಮಗೆ?
ಆತು, ಹ್ಞೂ ರೀ.
ಅರ್ಥ ಆತು.
ಹಾಂ
ಅದು ದೇವ್ರ ಮನುಷ್ಯನ ಸೃಷ್ಟಿ ಮಾಡ್ಬೇಕಾದ್ರೆ ಒಂದು ರೂಪದಾಗ ಸೃಷ್ಟಿ ಮಾಡ್ತಾನಲ್ಲ, ಅದ ರೂಪ ಇದ್ರನ ಚಂದ.
ಹಾಂ
ನಮ್ಮ ಜೀವನ ಹಂಗಾಗ್ಬೇಕು, ನಮ್ಮ ಜೀವನ ಹಿಂಗಾಗ್ಬೇಕು ಅಂತ ನಾವು ತಪ್ಪು ದಾರಿ ತುಳಿದು ಅಂದ್ರೆ ದಾರಿ ತಪ್ಪನ ತುಳಿಸ್ತೈತಿ ಅದು.
ಹೌದು.
ಅದೇ ಯಾವ ಒಂದಿಷ್ಟು ಮಂತಂದೊಳಗೆ ಹಾಕಿರ್ತಾವಲ್ಲ, ಏ ನಾವು ಈ ಕ್ಷಣ ನನಗೆ ಹಿಂಗೆ ಹಂಗೆ ಆಗಲಿಲ್ಲ ಅಂದ್ರೆ ಡೈವರ್ಸ್, ನಾ ಇರೋದಿಲ್ಲ, ನನಗೆ ನೀ ಬೇಡ, ನನಗೆ ನೀ ಬೇಡ ಅಂತಿರ್ತಾರಲ್ರಿ.
ಹಾಂ
ನನಗೆ ನೀ ಬೇಡ ಬೇಡ ಅನ್ನೋದಕ್ಕಿಂತನೂ ಅದ್ರಾಗನ ಅನುಸರಿಸ್ಕೊಂಡು ಒಂದ ಹೊಂದಾಣಿಕೆಲ್ಲ ಹೋದ್ರೆ ಜೀವನ ಚಲೋ ಆಗತ್ತೆ. ಅರ್ಥ ಆಯ್ತಾ? ಈ ಒಂದು ಕಿರುಚಿತ್ರ ಮುಖಾಂತರ ಈ ಒಂದು ಚಿಕ್ಕ ಸಂದೇಶವನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸಿದ್ದೇವೆ. ನಮ್ಮ ಸಂದೇಶ, ನಮ್ಮ ಕಿರುಚಿತ್ರ ನಮ್ಗೆ ಇಷ್ಟ ಆಗಿತ್ತಪ್ಪ ಅಂತಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ,
ಲೈಕ್ ಮಾಡಿ.
ಶೇರ್ ಮಾಡಿ.
ಶೇರ್ ಮಾಡಿ.
ಹಾಗೆ ನಮ್ಮ ಚಾನಲ್ಗೆ ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲ್ನ ಬೆಳೆಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you, thank you so much.
ಧನ್ಯವಾದಗಳು.